Hi, welcome back to Milana's Terrace garden. ಎಷ್ಟು ಜನಕ್ಕೆ ಈ ಗಿಡದ ಬಗ್ಗೆ ಗೊತ್ತಿದೆ? ನೀವೆಲ್ಲ ನೋಡಿರ್ಲೇಬಹುದು, ಎಲ್ಲಾದರೂ ನಿಮ್ಮ ಗಾರ್ಡನಲ್ಲೂ ಇರ್ಬೋದು ಈ ಥರದ ಒಂದು ಗಿಡ. ಇದರ ಹೆಸರು Rosemary ಅಂತ. ಇದೊಂದು ಮಲ್ಟಿಪರ್ಪಸ್ ಅಂದರೆ ಬಹುಪಯೋಗಿ ಗಿಡ ಅಂತಲೇ ಹೇಳ್ಬೋದು. ಇದರ ಉಪಯೋಗಗಳು ಒಂದೆರಡಲ್ಲ. ಇದೊಂದು ಗಿಡ ನಮ್ಮ ಗಾರ್ಡನಲ್ಲಿದ್ದರೆ ಸಾಕು, ನಮ್ಮ ಹಲವಾರು ಸಮಸ್ಯೆಗಳನ್ನು ನಾವು ಸಾಲ್ವ್ ಮಾಡ್ಕೊಳ್ಬೋದು. ಇದರ ಎಲೆಗಳಿಗೆ ಒಂದೊಳ್ಳೆ ಸುವಾಸನೆ ಇದೆ. ಇದರ ಎಲೆಯನ್ನು ನಾವು ಕೈಯಲ್ಲಿ ಜಜ್ಜಿಕೊಂಡು ಸ್ಮೆಲ್ ತಗೊಂಡ್ರೆ ನಮ್ಮ ಮೆಂಟಲ್ ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತೆ. ಹಾಗೆಯೇ ಒಂದು ಮೈಂಡಿಗೆ ಒಂಥರ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಹಾಗೆ ಇದರ ಎಲೆಗಳನ್ನು ನಾವು ಒಂದು ಲೀಟರ್ ನೀರಿಗೆ ಹಾಕಿ ಕುದಿಸಿಕೊಂಡು ಅದನ್ನು ಚೆನ್ನಾಗಿ ಕಾಯಿಸಿ ಸೋಸಿ ತಲೆಗೆ ಹೇರ್ ಸ್ಪ್ರೇ ಥರ ಯೂಸ್ ಮಾಡ್ಬೋದು. ಇದರಿಂದ ಹೇರ್ ಫಾಲ್ ಆಗೋದು, ನೆತ್ತಿ ಮೇಲೆ ಕೂದಲು ಉದುರುವುದು, ಹಾಗೆಯೇ ತಲೆ ಹೊಟ್ಟು ಇಂಥ ಸಮಸ್ಯೆಗಳನ್ನು ಕೂಡ ಕಡಿಮೆ ಮಾಡ್ಬೋದು. ಅದಲ್ಲದೆ ಬೆಳಿಗ್ಗೆ ಎದ್ದು ಇದರ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ಜೀರ್ಣಕ್ರಿಯೆಯೂ ಇಂಪ್ರೂವ್ ಆಗುತ್ತೆ. ಹಾಗೆಯೇ ಗ್ಯಾಸ್ಟ್ರೈಟಿಸ್ ಈ ಥರದ ಪ್ರಾಬ್ಲಮ್ ಇದ್ದರೂ ಕೂಡ ಕಡಿಮೆ ಮಾಡುತ್ತೆ. ಅಲ್ಲದೆ ಇದರ ಎಲೆಯ ರಸವನ್ನು ತೆಗೆದು ಅದನ್ನು ಜೊತೆ ಸ್ವಲ್ಪ ಕೋಕೋನಟ್ ಆಯಿಲ್ ಮಿಕ್ಸ್ ಮಾಡಿಕೊಂಡು ನಾವು ಅದನ್ನು ಶರೀರಕ್ಕೆ ಅಥವಾ ಚರ್ಮದ ಮೇಲೆ ಹಚ್ಚಿಕೊಳ್ಳೋದ್ರಿಂದ ಚರ್ಮದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆಯೇ ಚರ್ಮದ ಕಾಂತಿ ಕೂಡ ಹೆಚ್ಚಾಗುತ್ತೆ. ಇದರ ಎಲೆ ನೀವು ನೋಡ್ತಾ ಇರ್ಬೋದು, ನೀಡಲ್ ಥರ ಇರೋದ್ರಿಂದ, ಅಂದರೆ ಸೂಜಿ ಥರ ಇರೋದ್ರಿಂದ ಇದನ್ನು ನೀಡಲ್ ಲೀಫ್ ಪ್ಲಾಂಟ್ ಅಂತ ಕರೀತಾರೆ. ಇದು ನೋಡೋಕ್ಕೂ ಕೂಡ ಹಾಗೆಯೇ ಹೀಗೆ ಸಸ್ಯ ಕೂಡ ನಮ್ಮ ಗಾರ್ಡನಲ್ಲಿ ತುಂಬ ಸುಂದರವಾಗಿ ಕಾಣುತ್ತೆ. ಅದರ ಎಲೆಯ ವಿಶೇಷತೆಯಿಂದ ಅದು ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಫಸ್ಟ್ ಟೈಮ್ ನೀವು ತಗೊಂಡು ಬರೋದಿದ್ರೆ ನರ್ಸರಿಯಿಂದ ತಗೊಂಡು ಬರ್ಬೋದು. ನಾನು ಈ ಗಿಡಕ್ಕೆ ಕೊಟ್ಟಿರೋದು ಫಿಫ್ಟಿ ರುಪೀಸ್. ಚಿಕ್ಕ ಪಾಟಲ್ಲಿತ್ತು, ಅದನ್ನು ನಾನು ಇವಾಗ ಬೇರೆ ಪಾಟಿಗೆ ರೀಪಾಟ್ ಮಾಡಿದ್ದೀನಿ. ರೀಪಾಟ್ ಮಾಡಿ ಆದಮೇಲೆ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ನೋಡಿ. ಸೊ ನೆಕ್ಸ್ಟ್ ನೀವು ಪ್ರತಿ ಸಲ ಕೂಡ ನರ್ಸರಿಯಿಂದ ತರಬೇಕಾಗಿಲ್ಲ, ಇದರ ಒಂದು ಚಿಕ್ಕ ಕಟ್ಟಿಂಗ್ ಹಾಕಿ ಕೂಡ ನೀವು ಇದನ್ನು ಚೆನ್ನಾಗಿ ಬೆಳೆಸ್ಕೊಳ್ಬೋದು ಮನೆಯಲ್ಲಿ. ಈ ಒಂದು ಎಲೆಯ ಕಷಾಯ ಅಥವಾ ಟೀ ಮಾಡಿ ಕುಡಿಯೋದ್ರಿಂದ ಮೆಮೊರಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ಹಾಗೆಯೇ ಮಕ್ಕಳಲ್ಲಿ ನಮಗೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಮಾಡೋಕ್ಕೂ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಇಂಥ ಗಿಡದ ಎಲೆಗಳನ್ನು ನಾವು ಟೀ ಮಾಡಿಬಿಟ್ಟು ಮಕ್ಕಳಿಗೆ ಕೂಡ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾವು ಕೊಡ್ಬೋದು. ಅದಲ್ಲದೆ ಇದು ಓವರಾಲ್ ಅಂದರೆ ನಮ್ಮ ಶರೀರದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.
ರಾತ್ರಿ ಮಲಗುವಾಗ ದಿಂಬಿನ ಕೆಳಗೆ ಅಂದರೆ ಪಕ್ಕದಲ್ಲಿ ಇದನ್ನು ಸ್ವಲ್ಪ ಜಜ್ಜಿಬಿಟ್ಟು ಇಟ್ಕೊಂಡ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಹಾಗೆಯೇ ಮೈಂಡ್ ಕೂಡ ತುಂಬ ರಿಲೀಫ್ ಅನಿಸುತ್ತೆ, ಮೆಂಟಲ್ ಸ್ಟ್ರೆಸ್ ಕೂಡ ಇದು ಕಡಿಮೆ ಮಾಡುತ್ತೆ. ನೋಡಿ, ಈ ಥರದ ಒಂದು ಚಿಕ್ಕ ಕಟ್ಟಿಂಗ್ ತೆಗೆದು ಹಾಕಿದರೆ ನಾವು ಇದರಿಂದ ಹೊಸ ಗಿಡಗಳನ್ನು ಹಾಗೆಯೇ ಮಾಡ್ಕೋಬಹುದು. ನಾವು ಪ್ರತಿ ಸಲ ನರ್ಸರಿಯಿಂದ ತರಬೇಕಾದಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಚೆನ್ನಾಗಿ ಗಿಡಗಳನ್ನು ಪ್ರೂನ್ ಮಾಡ್ತಾಯಿದ್ರೆ, ಅಂದರೆ ಕಟ್ ಮಾಡ್ತಾಯಿದ್ರೆ ಗಿಡಗಳು ಹಾಗೆಯೇ ತುಂಬ ಬುಷಿಯಾಗಿ ಬರುತ್ತೆ. ನೋಡಿ, ಇದು ನಾನೊಂದು ಚಿಕ್ಕ ಕಟ್ಟಿಂಗ್ ತೆಗೆದು ಚಿಕ್ಕ ಪಾಟಲ್ಲಿ ಹಾಕಿದ್ದೀನಿ. ಚೆನ್ನಾಗಿ ಇವಾಗ ಗ್ರೋತ್ ಆಗ್ತಾಯಿದೆ. ಗ್ರೋತ್ ಆದಮೇಲೆ ಹೀಗೆ ನಾವು ಪ್ರೂನ್ ಮಾಡಬೇಕಾಗುತ್ತೆ. ಆವಾಗ ಗಿಡನೂ ಹಾಗೆಯೇ ಬೇರೆ ಬೇರೆ ಹೊಸ ಹೊಸ ಶೂಟ್ಸ್ ಬಂದ್ಕೊಂಡು ಚೆನ್ನಾಗಿ ಬುಷಿಯಾಗಿ ಬೆಳೆಯುತ್ತೆ. ನೋಡಿ, ಈ ಗಿಡದೆಲ್ಲ ತುಂಬ ಎಲ್ಲ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಹೊಸ ಹೊಸ ಬ್ರ್ಯಾಂಚಸ್ ಇದೆ ಅಂತ. ಈ ಥರ ಪ್ರೂನ್ ಮಾಡ್ತಾಯಿದ್ರೆ ತುಂಬ ಬುಷಿಯಾಗಿ ಬೆಳೆಯುತ್ತೆ. ಹಾಗೆಯೇ ನಮಗೆ ಡೈಲಿ ಯೂಸ್ ಮಾಡೋಕ್ಕೂ ಕೂಡ ಬೇಕಾದಷ್ಟು ಎಲೆಗಳು ಸಿಗುತ್ತೆ. ಇಲ್ಲ ಅಂದರೆ ನಾವು ಇದನ್ನು ತುಂಬ ಇರುವಂಥ ಟೈಮಲ್ಲಿ ಒಣಗಿಸ್ಬಿಟ್ಟು ಸ್ಟೋರ್ ಮಾಡಿ ಕೂಡ ಇಟ್ಕೊಂಡು ಯೂಸ್ ಮಾಡ್ಬೋದು. ಹಾಗೆಯೇ ಇದರ ಎಲೆಗಳನ್ನು ಅಡುಗೆಗೆ ಕೂಡ ಯೂಸ್ ಮಾಡ್ತಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.